ಬಿಜೆಪಿಯಿಂದ ಶಾಸಕರ ಖರೀದಿ ಎಂಬ ವಿಜಯಾನಂದ ಕಾಶಪ್ಪನವರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಹುಬ್ಬಳ್ಳಿಯಲ್ಲಿ ಜನ ಕೊಟ್ಟಿರುವ ತೀರ್ಪು ಧಿಕ್ಕರಿಸಿ ನಾವು ಮುಂದೆ ಹೋಗೋದಿಲ್ಲ ಅಂತ ಹೇಳಿದ್ದಾರೆ ಜನ ಕೊಟ್ಟಿರುವಂತ ತೀರ್ಪು ಕಾಂಗ್ರೆಸ್ ಪರವಾಗಿದೆ ಅದರ ವಿರುದ್ಧ ನಾವು ಹೋಗೋದಿಲ್ಲ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿದ್ದಾರೆ ವ್ಯಾಪಾರಕ್ಕೆ ಕುದುರೆಗಳು ತಯಾರಾಗಿವೆ ಅವರಲ್ಲೇ ಸ್ಪರ್ಧೆ ಶುರುವಾಗಿದೆ ಸಿ ಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರೇ ವ್ಯಾಪಾರ ಮಾಡ್ತಾ ಇದ್ದಾರೆ ಕುದುರೆ ವ್ಯಾಪಾರ ಕತ್ತೆ ವ್ಯಾಪಾರ ಎಲ್ಲ ಅವರೇ ಮಾಡ್ತಾ ಇದ್ದಾರೆ ನಾವಲ್ಲ ನಾವು ವಿರೋಧ ಪಕ್ಷವಾಗಿ ಮಾತ್ರ ಕೆಲಸ ಮಾಡ್ತಾ ಇದ್ದೇವೆ ಆಪರೇಷನ್ ಕಮಲ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಬಗ್ಗೆ ನಾನು ಬಗ್ಗೆ ಆಲ್ರೆಡಿ ಹೇಳಿದ್ದೇನೆ ಅದು ಒಂದು ಯಾವುದೋ ಜನರಲ್ ಇದರಲ್ಲಿ ಮಾತನಾಡಿದ್ದು ಲಿಂಕ್ ಮಾಡ್ತಾ ಇದ್ದಾರೆ ಹಾಗಾಗಿ ಅದ್ರ ಬಗ್ಗೆ ನಾನು ಈಗಾಗಲೇ ಪ್ರತಿಕ್ರಿಯೆ ಕೊಟ್ಟಿದ್ದೀನಿ ಅದನ್ನ ಬಿಟ್ಟು ಬೇರೆ ಏನಾರ ಅವ್ರು ಬರ್ಬೇಕಂದ್ರೆ ಮತ್ತೆ ಇಡಿಯೊಳಗೆ ಯಾರು ಬರ್ತಾರಂದ್ರೆ ಯಾರು ಏನಾರೇ ಗದ್ಲ ಮಾಡಿರ್ತಾರಲ್ಲ ಹೊಡ ಮಾಡಿರ್ತಾರಲ್ಲ ಅವ್ರು ಬರ್ತಾರ ಹುಡುಗರು ಯಾರು ಬರೋಲ್ಲ ಹಿಂಗಾಗಿ ಅವರು ಯಾರೇನು ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯತೆ ಇಲ್ಲ ಯಾರು ಸರಿ ಇರ್ತಾರೋ ಅವ್ರಿಗೆ ಯಾವುದೂ ತೊಂದರೆ ಆಗಿಲ್ಲ ಹಾಗಾಗಿ ಎರಡನೇದು ಐವತ್ತೈದು ಮಂದಿ ಐವತ್ತೈದು ಮಂದಿ ಅಂತ ಹೇಳೋದು ಇದು ಡೈವರ್ಟ್ ಮಾಡೋ ತಂತ್ರ ಇದು ಇದ್ರೊಳಗೆ ಇಷ್ಟ ಇರೋದು ಅಲ್ಲಿ ಅವರ ಗೊಬ್ಬರ ಪರಸ್ಪರ ವ್ಯಾಪಾರ ಮಾಡ್ತಾ ಇದ್ದಾರೆ ಇಬ್ಬರು ಡಿ ಕೆ ಶಿವಕುಮಾರ್ ಅವರು ಮತ್ತು ಮುಖ್ಯಮಂತ್ರಿಗಳು ಅವರ ವ್ಯಾಪಾರ ಮಾಡಲಿಕ್ಕೆ ಶುರು ಮಾಡ್ಯಾರ ನನ್ನ ಕಡೆಯರು ನನ್ನ ಕಡೆಯರು ಅಂತ ಹೇಳಿ ಮೊನ್ನೆ ಸಿದ್ದರಾಮಯ್ಯನವ್ರು ಏನು ಹೇಳ್ಯಾರ ಅವ್ರ ಹತ್ರ ಭಾಳ ಅವ್ರಿಗೆ ಭಾಳ ಬೆಂಬಲ ಇಲ್ಲ ಶಾಸಕರದ್ದು ಅಂತ ಅದಕ್ಕೆ ಇಬ್ಬರು ಒಬ್ಬರಿಗೊಬ್ಬರು ಬೆಂಬಲ ಕ್ರೋಢೀಕರಿಸಲಿಕ್ಕೆ ತಮ್ಮ ತಮ್ಮಲ್ಲಿರುವಂಥ ಮನಿ ಪವರನ್ನು ಉಪಯೋಗ ಮಾಡ್ತಾ ಇದ್ದಾರೆ ಹಾಗಾಗಿ ಅವ್ರವ್ರೊಳಗ ಬಡದಾಡೋ ಮುಂದ ಅಲ್ಲಿ ವ್ಯಾಪಾರ ಆಗಲಿಕ್ಕೆ ಮತ್ತು ಏನು ಕೊಳ್ಳುವವರು ಇದ್ದಾರಲ್ಲ ಕೊಳ್ಳುವಬ್ರು ಬಹಳ ಬಲಾಢ್ಯರು ಇದ್ದಾರೆ ನಮ್ಮ ನಮಗೆ ಎಂಟ್ರಿ ಆಗಲಿಕ್ಕೆ ಅಲ್ಲಿ ಚಾನ್ಸು ಇಲ್ಲ ನಾವು ಮಾಡೋದೂನು ಇಲ್ಲ ಯಾಕಂದ್ರ ಅದು ಮಾಡಿದ್ರ ಜನತೆಯ ಏನು ಮ್ಯಾಂಡೇಟ್ ಅದ ಮ್ಯಾಂಡೇಟ್ ವಿರುದ್ಧ ನಾವು ಹೋಗೋದಿಲ್ಲ ಅನ್ನೋದು ನಾ ಸ್ಪಷ್ಟಪಡಿಸಿನಿ ನಮ್ಮ ಪಾರ್ಟಿ ಅಧಿಕೃತ ನಿಲಿವಿದ ನೋಡ್ರಿ ಅದ್ರ ಬಗ್ಗೆ ಹೇಳಿದ್ದೇನೆ ਨਾ ਉਹਦੇ ਬਾਰੇ ਅਲਰੇਡੀ ਹਿਲੇ ਦਿੱਨੇ